ಬ್ಯಾಲಿಗಳಲ್ಲಿ ಅಲೆಗಳ ಅಬ್ಬರದಂತ ಕಾರಣ ನಮ್ಮ ರಿಪೋರ್ಟರ್ ಪ್ರವೀಣ್ ಅವರು ಬ್ಯಾಲಿ ಬದಿಯಲ್ಲಿ ನಿಂತ್ಕೊಂಡಿದ್ದಾರೆ. ಅವರನ್ನೇ ಕೇಳೋಣ. ಹೋಯ್ ಪ್ರವೀಣ್ ಅವರೇ, ಬ್ಯಾಲಿ ಬದಿಯ ಅಲ್ಲಿ ಅಬ್ಬರಗಳು ಯಾವ ರೀತಿ ಇದೆ, ಬ್ಯಾಲಿ ಬದಿಯ ಸಿಚುವೇಶನ್ಗಳನ್ನು ನೀವು ವರ್ಣಿಸಿ ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಆ ಧನರಾಜ್ ಅವರೇ, ಕೇಳಿಸ್ತಾ ಇದೆ. ನೋಡ್ಬೋದು, ಮೀನುಗಾರಿಕೆ ಅನ್ನುವಂಥದ್ದು ಸೀಸನ್ ಎಂಡ್ ಆಗಿದೆ. ಇದೀಗ ಮಳೆಗಾಲದ ಸಮಯವಾದ್ರಿಂದ ಕಡಲ ಅಲೆಗಳು ನೋಡ್ತಾ ಇರ್ಬೋದು ನೀವು, ಆ, ತುಂಬಾ ದೊಡ್ಡ ಗಾತ್ರದಲ್ಲಿ ಅಲೆಗಳು ಬರ್ತಾ ಇದೆ. ಮೀನುಗಾರಿಕೆಗೆ ತೆರಳಲು ಯಾವುದೇ ಅವಕಾಶ ಇರುವುದಿಲ್ಲ. ಆದ್ರಿಂದ ಮೀನುಗಾರರೆಲ್ಲರೂ ಕೂಡ ತಮ್ಮ ವೃತ್ತಿಯನ್ನ ಎಂಡ್ ಮಾಡಿ ಆ, ಮೇಲ್ಗಡೆ ಕೆಲಸದಲ್ಲಿ ನಿರತರಾಗಿದ್ದಾರೆ. ಈಗ ನೀವು ನೋಡ್ಬೋದು, ಮೀನುಗಾರಿಕೆಗೆ ಹೋಗುವಂತ ದೋಣಿಗಳು ಆ, ಭದ್ರವಾಗಿ ತಾರ್ಪಾಲನ್ನ ಹಾಕಿ ಮುಚ್ಚಿಟ್ಟಿದ್ದಾರೆ. ಇವಾಗ ಆಗಸ್ಟ್ ಆ, ಒಂದಕ್ಕೆ ಆಗಸ್ಟ್ ಒಂದರ ನಂತರ ಮೀನುಗಾರಿಕೆ ಆ, ಪುನಃ ಸ್ಟಾರ್ಟ್ ಆಗ್ಬಹುದು. ಮೀನುಗಾರರು ಪುನಃ ಮರಳಿ ಸಮುದ್ರಕ್ಕೆ ಇಳಿದು ಅವರ ವೃತ್ತಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಆ, ಈ ತರ ಇದೆ ಧನು ಧನುಷ್ ಅವರೇ ಇನ್- ಮೀನುಗಾರರ ಪರಿಸ್ಥಿತಿ.
ಪ್ರವೀಣ್ ಅವರೇ, ನಿಮ್ಗೆ ಅಲ್ಲಿ ಮೀನುಗಾರರು ಯಾರಾದ್ರೂ ಕಾಣ ಸಿಗ್ತಾರಾ? ಕಂಡ ಸಿಕ್ಕಲ್ಲಿ ಅವರ ಹತ್ರ ಒಂದೆರಡು ವಿಷಯವನ್ನ ಮಾತಾಡಿಕೊಂಡು ನಮಗೂ ಹಂಚಿಕೊಡಿ.
ಆ ಧನರಾಜ್ ಅವರೇ, ಮೀನುಗಾರಿಕೆ ಆ ಎರಡು ತಿಂಗಳ ಮಟ್ಟಿಗೆ ಸ್ತಬ್ಧವಾಗಿದೆ. ಇವಾಗ ಮೀನುಗಾರರೆಲ್ಲ ಏನನ್ನ ಮಾಡ್ತಾ ಇದ್ದಾರೆ, ಯಾವ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದಾರೆ, ಅವರ ಜೀವನ ಶೈಲಿ ಏನು, ಆ ದುಡಿಮೆಯ ಮುಂದಿನ ಹಂತವೇನು ಅಂತ ಅವ್ರ ಹತ್ರನೇ ಕೇಳೋಣ. ಇಲ್ಲೊಬ್ರು ಮೀನುಗಾರರು ಬರ್ತಾ ಇದ್ದಾರೆ. ಇವಾಗ ಸಮುದ್ರದ ಅಲೆಗಳು ಕೂಡ ಜಾಸ್ತಿ ಆಗ್ತಾ ಇದೆ ಸರ್.
ನಮಸ್ತೆ.
ಇವಾಗ ನಿಮ್ಗೆ ಮೀನುಗಾರಿಕೆಗೆ ದೋಣಿಯಲ್ಲಿ ತೆರಳಿಕ್ಕೆ ಆಗೋದಿಲ್ಲ. ಹಾಗಾಗಿ ನೀವೀಗ ಏನು ವೃತ್ತಿಯನ್ನ ಮಾಡ್ಕೊಂಡಿದ್ದೀರಿ ಸರ್ ನೀವು?
ವೃತ್ತಿ ಅಂದ್ರೆ ಇಲ್ಲಿ ಬಲೆ ಎಲ್ಲ ಬಿಡ್ತೀವಿ. ಮತ್ತೆ ಇವಾಗ ನಾವು ಅಲ್ಲಿ ಹೋಗಿ ಬಂದ, ಬಲಿ ಬೀಚಕ್ಕೆ ಹೋಗಿ ಬಂದೆ, ಅಲ್ಲಿ ಅಂತ ಮೀನ್ ಸಿಗ್ಲಿಲ್ಲ. ಈಗ ಸದ್ಯಕ್ಕೆ ಮೀನುಗಾರರಿಗೆ ಎರಡು ತಿಂಗಳ ಮನೆಗೆ ಕೂಗಂತ. ಹೊಳೆ ಎಲ್ಲ ಇರುತ್ತಲ್ಲ, ಲೇಕ್ ಹತ್ರ ಎಲ್ಲ, ಅಲ್ಲೆಲ್ಲ ಇರುವವರಿಗೆಲ್ಲ ಸ್ವಲ್ಪ ಫಿಶಿಂಗ್ ಮಾಡ್ಬೋದು. ಇಲ್ಲೆಲ್ಲ ಫಿಶಿಂಗ್ ಮಾಡಿದ್ರೆ ಸ್ವಲ್ಪ ಕಷ್ಟ. ದಾರಿಗೆ ಮೀನ್ ಸಿಗುತ್ತೇನೋ ಅಷ್ಟೇ.
ನೋಡಿ ಬಂಧುಗಳೇ, ಮೀನುಗಾರರ ಪರಿಸ್ಥಿತಿ ಹೀಗಿದೆ. ಎಲ್ಲಿಯೂ ಕೂಡ ಮೀನು ಇಲ್ಲ. ಯಾಕಂದ್ರೆ ಸ- ಸಮುದ್ರ ರೌದ್ರ ನೃತ್ಯ ಮಾಡ್ತಾ ಇದೆ. ಹಾಗಾಗಿ ಮೀನುಗಾರರಿಗೆ ತುಂಬಾ ಕಷ್ಟಕರವಾದ ದಿನ ಈ ಒಂದು ಎರಡು ತಿಂಗಳಾಗಿದೆ. ಆ ಹತ್ತತ್ರ ಇಪ್ಪತ್ತು ಪರ್ಸೆಂಟೇಜ್ ಮೀನುಗಾರರು ಮಾತ್ರ ದುಡಿಮೆಯನ್ನ ಮಾಡ್ತಾ ಇದ್ದಾರೆ. ಇದಿಷ್ಟು ಕರಾವಳಿ ಮೀನುಗಾರರ ಪರಿಸ್ಥಿತಿ ಧನರಾಜ್ ಅವರೇ, ಹೀಗಿದೆ. ಇದಕ್ಕೆ ಏನು ಮಾಡೋಕ್ಕಾಗೋದಿಲ್ಲ.
ಇದಿಷ್ಟು ಮೀನುಗಾರರ ಪರಿಸ್ಥಿತಿಯಾಗಿದೆ. ಮತ್ತೆ ಸಿಗೋಣ ಜನರೇ. ಟಾಟಾ, ಬಾಯ್ ಬಾಯ್.